ಕೋಲಾರ ಜಿಲ್ಲೆಯ ಜನತೆಗೆ ಆ, ನಮಸ್ಕಾರ. ನಿನ್ನೆ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿಯವರು ಸದನದಲ್ಲಿ ಬಂಗಾರಪೇಟೆಯ ಕಾನ್ಫಿಡೆಂಟ್ ಗ್ರೂಪ್ಗೆ ಸರ್ಕಾರಿ ಜಮೀನನ್ನು ಮಂಜೂರು ಮಾಡುವ ವಿಚಾರದಲ್ಲಿ ಒಂದು ದೊಡ್ಡ ಗದ್ದಲವನ್ನು ಎಬ್ಬಿಸಿ ಒಂದು ಇಡೀ ಸದನದಲ್ಲೇ ಒಂದು ಕೋಲಾಹಲವನ್ನು ಸೃಷ್ಟಿ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಇದೇ ವಿಚಾರವಾಗಿ ಹಿಂದೆ ನಾವು ಏನು ಬಂಗಾರಪೇಟೆ ತಾಲೂಕು ಕಸ್ಬಾ ಹೋಬಳಿ ಒಗ್ಗೈನದಿನ್ನೆ ಮತ್ತು ಉದುಕಳ ಸರ್ವೆ ನಂಬರ್ಗಳ ಪೈಕಿ ಸುಮಾರು ಆರು ಎಕರೆಗೂ ಹೆಚ್ಚು ಎಕರೆ ಜಮೀನನ್ನು ಮಂಜೂರು ಮಾಡಬೇಕು ಅನ್ನುವಂಥ ಪ್ರಸ್ತಾವನೆಯನ್ನು ಸೊ ಕಾನ್ಫಿಡೆಂಟ್ ಗ್ರೂಪ್ ಅವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಸ್ಥಳೀಯ ತಹಶೀಲ್ದಾರು ಮತ್ತು ಎ ಸಿ ಮತ್ತು ಡಿ ಸಿ ಸಿ ಕೋಲಾರ ಅವರು ಈ ಜಮೀನನ್ನು ಮಾ ನೀವು ನಿಮಗೆ ಸಂಸ್ಥೆಗೆ ನಾವು ಕೊಡೋದಕ್ಕೆ ಅರ್ಹ ಇಲ್ಲ ಅನ್ನುವಂಥ ಒಂದು ವರದಿಯನ್ನು
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರ ವಿರುದ್ಧ ಸದನದಲ್ಲಿ ವೀರಾವೇಶವಾಗಿ ಮಾತಾಡಿದ್ದಾರೆ. ನಾವೇನು ಹೇಳ್ತಿದ್ದೀವಿ ಅಂತಂದರೆ, ಏನು ಬಂಗಾರಪೇಟೆ ತಾಲೂಕು ಸರ್ವೆ ನಂಬರ್ಗಳ ಪೈಕಿ ಈ ಹಿಂದೆ ಇದ್ದಂತಹ ಸರ್ವೆ ನಂಬರ್ ಇನ್ನೂರ ಐವತ್ತ ಮೂರು ಮತ್ತು ನಲವತ್ತ ನಾಲ್ಕು ಪೈಕಿ ಒಟ್ಟು ಐವತ್ತು ಐವತ್ತು ಎಕರೆ ಈಗಾಗಲೇ ಆ ಸರ್ಕಾರದ ಮೂಲ ದಾಖಲಾತಿಗಳನ್ನು ತಿದ್ದುಪಡಿ ಮಾಡಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರವರೆಗೆ ಇದೇ ಶಾಸಕರು ಮತ್ತು ಇನ್ನಿತರರು ಕೂಡ ಇದೇ ಕಾನ್ಫಿಡೆಂಟ್ ಗ್ರೂಪ್ಗೆ ಮಾರಾಟ ಮಾಡಿದ್ದಾರೆ. ಅದಕ್ಕೆ ದಾಖಲೆ ಇಲ್ಲಿದೆ. ಎರಡು ಸಾವಿರದ ಏಳರಲ್ಲಿ ಏನು ಕಾನ್ಫಿಡೆಂಟ್ ಗ್ರೂಪ್ನ ಮ್ಯಾನೇಜರ್ ಇದು ಎಮ್ ಡಿ ಆಗಿರುವಂಥ ಸಿ ಜೆ ರಾಯ್ ಅನ್ನೋರಿಗೆ ಎಸ್ ಎನ್ ನಾರಾಯಣ ಸ್ವಾಮಿಯವರು ಮಾರಾಟ ಮಾಡಿದ್ದಾರೆ. ಸೊ ಈ ಐವತ್ತು ಎಕರೆ ಜಮೀನಲ್ಲಿ ಮಾರಾಟ ಮಾಡಿದ ಜೊತೆಗೆ ಇವರು ಏನು ಈ ಕಾನ್ಫಿಡೆಂಟ್ ಗ್ರೂಪ್ ಏನಿದೆ ಆ ಗ್ರೂಪ್ನಲ್ಲಿ ಇವರು ಹಿಂದೆ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದರು. ಸೊ ಈ ದ ಈ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದು ಮತ್ತು ಈ ಮಾರಾಟ ಮಾಡುವಂಥ ಹಿನ್ನೆಲೆಯಲ್ಲಿ ನಿನ್ನೆ ಏನು ಸದನದ ಸಮಯವನ್ನು ವ್ಯರ್ಥ ಮಾಡಿದ್ದಾನೆ ನಾರಾಯಣ ಸ್ವಾಮಿ, ಈ ಸ ಈ ತಮ್ಮ ಪ್ರದತ್ತ ಅಧಿಕಾರವನ್ನು ಬಳಸಿಕೊಂಡು ಈ ಹಿಂದೆ ಡೈರೆಕ್ಟರ್ ಆಗಿದ್ದಂಥ ಈ ಸಂಸ್ಥೆಗೆ ಲಾಭ ಮಾಡಿಕೊಡೋ ಉದ್ದೇಶದಿಂದ ಸರ್ಕಾರಿ ಏನು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು, ಇವತ್ತು ಸದನವನ್ನು ದುರುಪಯೋಗ ಮಾಡಿಕೊಂಡು ಏನು ಈ ಕಾನ್ಫಿಡೆಂಟ್ ಗ್ರೂಪ್ ಅನ್ನುವಂಥ ಒಂದು ಬಹುದೊಡ್ಡ ಏನು ಕಾರ್ಪೊರೇಟ್ ಸಮಸ್ಯೆ ಏನಿದೆ ಇದು, ಈ ಸಮಸ್ಯೆಗೆ ನೆರವು ಕೊಡೋ ಉದ್ದೇಶದಿಂದ ಸದನದಲ್ಲಿ ಮಾತಾಡೋ ಮೂಲಕ ಆತ ತಾನೊಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಅಂತೇಳಿ ಈಗಾಗಲೇ ದೃಢೀಕರಿಸಿದ್ದಾರೆ. ಜೊತೆಗೆ ಏನು ಜಿಲ್ಲಾಧಿಕಾರಿಗಳ ಮುಂದೆ ಏನು ಪ್ರಸ್ತಾವನೆ ಇದೆ, ಆರು ಎಕರೆ ಚಿಲ್ಲರೆ ಸರ್ಕಾರದ ಜಮೀನು ಮಂಜೂರು ಮಾಡಬೇಕು ಅಂತ, ಈ ಜಮೀನಿಗೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಸರ್ಕಾರಕ್ಕೆ ದೂರು ಕೊಟ್ಟಿದ್ದೀವಿ ಎರಡು ನಾಲ್ಕನೇ ತಿಂಗಳಲ್ಲಿ. ಮತ್ತು ವೆಂಕಟರಾಜ್ ಇದ್ದಾಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಿ ಸಿ ಇದ್ದಾಗ ಅವಾಗಲೂ ಕೊಟ್ಟಿದ್ದೀವಿ. ಇದನ್ನು ಕಾನೂನು ಹೋರಾಟದ ಮೂಲಕ ತಡೆ ಒಡ್ಡಿದ್ದೀವಿ ನಾವು. ಸೊ ಇದು ಐವತ್ತು ಎಕರೆ ಮತ್ತು ಈ ಆರು ಎಕರೆ ಎಲ್ಲ ಸೇರಿಕೊಂಡ್ರೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಆಸ್ತಿಯನ್ನು ಇವತ್ತು ಅಕ್ರಮವಾಗಿ ಕಾನ್ಫಿಡೆಂಟ್ ಗ್ರೂಪ್ನ ಸ್ವಾಧೀನದಲ್ಲಿದೆ. ನಾವು ಹಿಂದೆ ಹೇಳಿದ್ವಿ, ಕೂಡಲೇ ಇದು ನೂರ ಇಪ್ಪತ್ತು ಕೋಟಿ ರೂಪಾಯಿ ಏನು ಇದಿದೆ, ಏನು ಸೊತ್ತು ಸರ್ಕಾರದ್ದಿದೆ, ಕೂಡಲೇ ನೀವು ಈ ಸಮಸ್ಯೆನ ಹೊರದೂಡಿ ಎನ್ನುವಂಥ ಒಂದು ಆಗ್ರಹವನ್ನು ನಾವು ಮಾಡಿದ್ವಿ. ಆದರೆ ಜಿಲ್ಲಾಡಳಿತ ಇದುವರೆಗೂ ಏನು ಕ್ರಮ ತಗೊಳ್ಳಿಲ್ಲ. ಇದನ್ನು ದುರುಪಯೋಗ ಪಡಿಸ್ಕೊಂಡು ಮತ್ತೆ ಏನು ಈ ಎರಡೂ ಈ ಸಮಸ್ಯೆ ಪರವಾಗಿ ಏನು ಜಿಲ್ಲಾಧಿಕಾರಿಗಳ ಹತ್ರ, ಎ ಸಿ ಮತ್ತು ತಹಶೀಲ್ದಾರ್ ಹತ್ರ ಲಾಬಿ ಮಾಡ್ತಾ ಇರುವಂಥ ಎಸ್ ಎನ್ ನಾರಾಯಣ ಸ್ವಾಮಿಯಿಂದ ಇವರು ಪ್ರಭಾವ ಮತ್ತು ಭಯಭೀತರಾಗಿದ್ದಾರೆ. ಅಧಿಕಾರಿಗಳು ಭಯಭೀತರಾಗಿ ಈ ಜಮೀನನ್ನು ವಶಕ್ಕೆ ತಗೊಳ್ಳೋಕ್ಕೆ ಅಥವಾ ಹೊರದೂಡೋದಕ್ಕೆ ಅವ್ರು ಹಿಂದೇಟಾಗ್ತಾ ಇದ್ದಾರೆ ಅಧಿಕಾರಿಗಳು. ಈಗ ಏನು ನಾವು ಸರ್ಕಾರ ಏನು ಕಟಾರಿಯಾ ಸಾಹೇಬ್ರಿದ್ದಾರೆ ಮತ್ತು ಕೃಷ್ಣ ಬೈರೇಗೌಡ ಇದ್ದಾರೆ, ಈ ವಿಚಾರದಲ್ಲಿ ಅವರು ಅತ್ಯಂತ ನಿಷ್ಠುರವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರದ ಆಸ್ತಿನ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಈ ಸರ್ಕಾರದ ಭಾಗವಾಗಿರುವಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಸದನದಲ್ಲಿ ಪ್ರಸ್ತಾಪ ಮಾಡೋ ಮೂಲಕ ಕೆಳಗಡೆ ಇರೋ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಇಲಾಖೆಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರ ಇದೆ. ಸರ್ಕಾರದ ಭಾಗವಾಗಿದ್ದುಕೊಂಡೆ ಸರ್ಕಾರ ಮಿನಿಸ್ಟರ್ ಮಂತ್ರಿ ವಿರುದ್ಧ ಮಾತಾಡೋದು, ಕಟಾರಿಯ ವಿರುದ್ಧ ಮಾತಾಡೋದು ಅರ್ಥ ಏನಂದರೆ ಬ್ಲ್ಯಾಕ್ ಮೇಲ್ ಮಾಡೋದು. ಇದು ಬ್ಲ್ಯಾಕ್ ಮೇಲ್ ನಾಚಿಕೆ ಆಗುತ್ತೆ. ನೀವು ಬಂಗಾರಪೇಟೆ ಅಥವಾ ಕೋಲಾರ ಜಿಲ್ಲೆಯ ಜನತೆಯ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಮಾ ಧ್ವನಿ ಎತ್ತಬೇಕಾಗಿತ್ತು, ಸೊಲ್ಲೆ ಎತ್ತಬೇಕಾಗಿತ್ತು. ಅದಕ್ಕೆ ಬದಲಾಗಿ ನೀವು ಆ ಏನು ಕಾರ್ಪೊರೇಟ್ ಸಮಸ್ಯೆ ಇದೆ, ಕಾರ್ಪೊರೇಟ್ ಸಮಸ್ಯೆ ಪರವಾಗಿ ಮಾತಾಡೋ ಮೂಲಕ ನೀವು ಏಜೆಂಟ್ಗಿರಿ ಮಾಡ್ತಾ ಇದ್ದೀರಿ, ಏಜೆಂಟ್ ಆಗಿದ್ದೀರಿ ನೀವು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಸರ್ಕಾರಿ ಆಸ್ತಿಯನ್ನು ರಿಯಲ್ ಎಸ್ಟೇಟ್ ಎಸ್ಟೇಟ್ ಮಾಡೋದಕ್ಕೆ ಈ ರಿಯಲ್ ಎಸ್ಟೇಟ್ ಕುಳುಗಳ ಜೊತೆ ನೀವು ಶಾಮೀಲಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋಕ್ಕೆ ನಿಮ್ಮ ಶಾಸಕತ್ವನ, ಅಧಿಕಾರವನ್ನು, ನಿಮ್ಮ ಪ್ರಕಾರ ಪ್ರಕಾರವನ್ನು ದುರುಪಯೋಗ ಮಾಡಿಕೊಂಡು ಜನದ್ರೋಹವನ್ನು ಜ ಜನ ದ್ರೋಹ ಜನದ್ರೋಹವನ್ನು ನೀವು ಎಸ್ತಾ ಇದ್ದೀರಿ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಸರ್. ಇವರು ಹೇಳ್ತಾ ಇರೋದು ಆರು ಎಕರೆ ಚಿಲ್ಲರೆ ಜಮೀನನ್ನು ಕಾನ್ಫಿಡೆಂಟ್ ಗ್ರೂಪ್ಗೆ ಕೊಡಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಅದರ ಬೆಲೆ ಮಾ ಬೆಲೆ ಹದಿನೈದು ಲಕ್ಷ ರೂಪಾಯಿ ಹಾಕಿದ್ದಾರೆ. ಸೊ ಇಲ್ಲಿ ಇದನ್ನು ತಗೊಂಡು ಇವರು ರಿಯಲ್ ಎಸ್ಟೇಟ್ ಮಾಡಿ ವಿಲ್ಲಾಗಳು ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋಕ್ಕೆ ಒಂದು ಪಿತೂರಿ ಮಾಡಿದ್ದಾರೆ. ಸೊ ಇದು ಈಗಿನ ಮಾರ್ಕೆಟಲ್ಲಿ ರೇಟು ಒಂದು ಎಕರೆಗೆ ಮೂರು ಕೋಟಿ ಬರುತ್ತೆ. ಸೊ ಇವ್ರು ಏನಂತಂದರೆ ಕನಿಷ್ಠ ಅಂತಂದರೆ ಆ ಆರು ಎಕರೆನ ಒಂದು ಐವತ್ತರಿಂದ ಅರವತ್ತು ಲಕ್ಷಕ್ಕೆ ತಗೊಂಡು ಇದನ್ನು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ದುಡ್ಡು ಮಾಡಬೇಕು ಅನ್ನುವಂಥ ಹುನ್ನಾರ ಈ ಸಮಸ್ಯೆದು ಮತ್ತು ಶಾಸಕರದ್ದು. ಜೊತೆಗೆ ಏನು ಐವತ್ತು ಎಕರೆ ಏನಿದೆ ಒಗ್ಗೈನ ದಿನ್ನೆ ಸರ್ವೆ ನಂಬರ್ ಇನ್ನೂರ ಐವತ್ತ ಮೂರು ನಲವತ್ತು ನಾಲ್ಕು ಏನಿದೆ, ಇದನ್ನು ಕೂಡ ಸರ್ಕಾರದ ಪಾಣಿ ಸರ್ಕಾರದ ಹೆಸರಿಗೆ ಬರ್ತಾ ಇದೆ. ಸರ್ಕಾರದ ಹೆಸರಿಗೆ ಬರ್ತಾ ಇದೆ ಸುಮಾರು ಅದು ಜಮೀನು ಹತ್ರ ಹತ್ರ ನೂರ ಎಂಬತ್ತು ಕೋಟಿ ಆಸ್ತಿ ಆಗುತ್ತೆ. ನೂರ ಎಂಬತ್ತು ಕೋಟಿ ಸರ್ಕಾರದ ಆಸ್ತಿ ಆಗುತ್ತೆ. ಈ ಹಾಕ್ಕೊಂಡು ಇದಕ್ಕೆಲ್ಲ ಕುಮ್ಮಕ್ಕ, ಸಮಸ್ಯೆಗೆ ಕುಮ್ಮಕ್ಕ ಯಾರು ಅಂದರೆ ಇವತ್ತು ಶಾಸಕ ಲೋಕಲ್ ಎಮ್ ಎಲ್ ಎ ಆಗಿರುವಂಥ ನಾರಾಯಣ ಸ್ವಾಮಿ ಇಡೀ ತಮ್ಮ ಎಮ್ ಎಲ್ ಎ ಗಿರಿನ ಹಣ ಇಟ್ಟಿದ್ದಾನೆ ಆ ಸಮಸ್ಯೆಗೆ. ಎಲ್ಲ ದಾಖಲಾತಿ ವೆರಿ ಕ್ಲಿಯರ್ ಇದೆ. ಈತ ಮಾರಾಟ ಮಾಡೋದಕ್ಕೆ ಇದಿದೆ, ನಕಲಿ ಇದು ಮಾಡಿ ಮಾರಾಟ ಮಾಡೋದಕ್ಕೆ ಎಲ್ಲ ಇದಿದೆ. ಹಿಂದೆ ಜಿಲ್ಲಾಧಿಕಾರಿಗಳಾಗಿದ್ದಂಥ ಡಿ ಕೆ ರವಿ ಅವರು ವೆರಿ ಭಾಳ ಸ್ಪಷ್ಟವಾದಂಥ ಆದೇಶವನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬ್ಲೇಡ್ಗಳಲ್ಲಿ ತಿದ್ದು ನಕಲಿ ಮಾಡಿದ್ದಾರೆ ಅಂತ. ಆಮೇಲೆ ಹಳೆ ಪಾಣಿಗಳು ಸ್ಪಷ್ಟವಾಗಿದೆ, ಖರಾಬ್ ಗುಟ್ಟೆ ಅಂತೇಳಿ ಅದನ್ನು ಪಾಣಿನಲ್ಲಿ ತಿದ್ದಿ ಹೊಸದಾಗಿ ಸೇರಿಕೊಂಡು ಈ ಥರದ್ದೊಂದು ದೊಡ್ಡ ಘೋಟಾಲ ಹಗರಣ, ಭೂ ಹಗರಣವನ್ನು ಮಾಡಿದ್ದಾರೆ. ಇದನ್ನು ಖಂಡಿಸ್ತಾ ಇದ್ವಿ. ಏನು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಸದನದಲ್ಲಿ ಒಬ್ಬ ಏಜೆಂಟ್ಗಿರಿ ಮಾಡಿದ್ದಾರೆ, ಇದನ್ನು ಜಿಲ್ಲೆಯ ಒಬ್ಬ ಮತದಾರನಾಗಿ ನಾನು ಖಂಡಿಸ್ತೀನಿ. ನೈತಿಕತೆ ಆತನಿಗೆ ಒಬ್ಬ ಅನೈತಿಕ ರಾಜಕಾರಣಿ, ಒಬ್ಬ ಹೆಂಗೆ ತಾನು ಬೇರೆಯವ್ರನ್ನ ಮಾತ್ರ ಭ್ರಷ್ಟ ಅಥವಾ ಇನ್ನು ಅಕ್ರಮ ಅಂತಾನೆ, ಈ ತಾನೇನು ಮಾಡಿದ್ದಾನೆ ಅಂತ ಒಪ್ಕೊಳ್ಳಲ್ಲ ಆತ. ಒಬ್ಬ ದೊಡ್ಡ ಬಂಡ ಬಂಡ ಆಮೇಲೆ ಅತ್ಯಂತ ಏನಂತೀರಿ ಅದನ್ನು ನಿರ್ಲಜ್ಜ ವ್ಯಕ್ತಿತ್ವ. ನಾನು ಸರ್ಕಾರಕ್ಕೆ ಕೇಳೋದಿಷ್ಟೇ, ಏನು ಈ ಐವತ್ತು ಮತ್ತು ಆರು ಚಿಲ್ಲರೆ ಇದೆ, ಇದ್ರ ಪಕ್ಕದಲ್ಲಿ ಎಸ್ ಎನ್ ಸಿಟಿ ಕೂಡ ಇದೆ. ಅವತ್ತ ಕೂಡ ಅಲ್ಲೊಂದಷ್ಟು ಗುಂಟೆ ಒತ್ತುವರಿ ಮಾಡಿಕೊಂಡು ಅಲ್ಲಿ ಒಂದು ರಸ್ತೆ ಮಾಡಿಕೊಂಡಿದ್ದಾರೆ. ಸೊ ಟೋಟಲ್ ಆಗಿ ಈತ ಹಿಂದೆ ಏನು ಈ ಕಾನ್ಫಿಡೆಂಟ್ ಗ್ರೂಪಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದರು. ಆಮೇಲೆ ಈ ಜಮೀನನ್ನು ಈತ ಕೊಡಿಸಿದ್ದಾನೆ, ಈತನೇ ಅಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಕೊಡಿಸಿರೋದ್ರಿಂದ ಸರ್ಕಾರದ ಜಮೀನನ್ನು ಒಡೆದು ಆ ಕಂಪನಿ ಹೆಸರಿಗೆ ಮಾಡಿ ಅಲ್ಲಿಂದ ರಿಯಲ್ ಎಸ್ಟೇಟ್ ಮಾಡಿ ದುಡ್ಡು ಮಾಡೋದು ಮೂಲಕ ದುಡ್ಡು ಮಾಡಬೇಕು ಅಂತ ದೊಡ್ಡ ಪಿತೂರಿ ಇದೆ. ಈ ಪಿತೂರಿಯನ್ನು ಖಂಡಿಸ್ತಾ ಇದ್ದೀವಿ. ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಈತನ ಏನು ಈ ಥರ ಧಮಕಿ ಇದೆಯಲ್ಲ, ಬ್ಲ್ಯಾಕ್ ಮೇಲ್, ಎ ಸಿನ ಬ್ಲ್ಯಾಕ್ ಮೇಲ್ ಮಾಡೋದು, ತಹಶೀಲ್ದಾರ್ ಬ್ಲ್ಯಾಕ್ ಮೇಲ್ ಮಾಡೋದು, ಮೊನ್ನೆ ಡಿ ಸಿ ಕಚೇರಿಯಲ್ಲಿ ತಹಶೀಲ್ದಾರ್ ಮತ್ತು ಎ ಸಿನ ಹಿಗ್ಗ ಮುಗ್ಗ ಜೋ ಏರು ಧ್ವನಿಯಲ್ಲಿ ಮಾತಾಡಿ ಬ್ಲ್ಯಾಕ್ ಮೇಲ್ ಮಾಡೋದು, ಇವ್ರು ಕೆಲಸ ಮಾಡಿಲ್ಲ ಅಂತಂದರೆ ಅಧಿಕಾರಿಗಳು ಬೆದರಿಸೋದು, ಈ ಥರದ್ದೊಂದು ದಂಧೆ ಮಾಡ್ಕೊಂಡವನೇ ಈ ನಾರಾಯಣ ಸ್ವಾಮಿ. ಹಂಗಾಗಿ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಬಿಡದಿ ಹತ್ರ ಈಗಲ್ಟನ್ನು ಏನು ಒಂದು ಖಾಸಗಿ ಸಮಸ್ಯೆಯಲ್ಲಿ ಸರ್ಕಾರದ ಆಸ್ತಿನ ಮಾಡಿತ್ತು, ಅದು ತಿರುಗ ಮಾಡಿದ್ರು. ನಾವು ಕೂಡ ಏನು ಹೇಳ್ತಾ ಇದ್ದೀವಿ, ಜಿಲ್ಲಾಡಳಿತ ಒಬ್ಬ ಸಂಭಾವಿತ ಜಿಲ್ಲಾಧಿಕಾರಿ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ, ಅವ್ರನ್ನ ನಾವು ಇಷ್ಟೇ ಆಗ್ರಹ ಮಾಡ್ತಾ ಇದ್ದೀವಿ, ಕೂಡಲೇ ನೀವು ಆ ಸ್ಥಳವನ್ನು ಸ್ಥಳದಿಂದ ಅವ್ರನ್ನ ಹೊರದೂಡಿ, ಹೊರದೂಡೋ ಮೂಲಕ ಏನು ಆ ಸರ್ಕಾರದ ಆಸ್ತಿ ಇದೆ ನೀವು ಜಿಲ್ಲಾಡಳಿತದ ವಶಕ್ಕೆ ತಗೊಳ್ಳಿ ಅಂತ ಆಗ್ರಹಿಸ್ತಾರೆ.